ನಮಸ್ತೆ. ಮೂಡುಬಿದ್ರೆಯಿಂದ ಮೈಸೂರಿಗೆ ಬರುವ ಮಾರ್ಗ ಮಧ್ಯದಲ್ಲಿ ಸಿಕ್ಕಂಥ ಒಂದಷ್ಟು ಹೂ ಗಿಡಗಳು ಮತ್ತು ನಾನು ಏನೇನೆಲ್ಲ ಅಲ್ಲಿ ಕೊಂಡು ತಂದೆ ಎಂಬ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇದು ನೆಕ್ಕರಿಕೆ ಹೂವು. ಇದು ಮಾರ್ಗ ಮಧ್ಯದಲ್ಲಿ ನನ್ನನ್ನು ತುಂಬ ಸೆಳೆಯಿತು. ಹೇಳಿದ್ದು ಇದನ್ನು ಒಂದಷ್ಟು ಈ ಗಿಡವನ್ನು ತಗೋಬೇಕು ಅಂತ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಮತ್ತು ಮಡಿಕೇರಿಯಲ್ಲಿ ಕಾಫಿಗೆ ಅಂತ ಹೇಳಿದಾಗ ನನಗೆ ಈ ಬುಟ್ಟಿ ನನ್ನ ತುಂಬ ಸೆಳೀತು. ಹಾಗಾಗಿ ಹೂವಿನ ಬುಟ್ಟಿಯಾಗಿ ಇದನ್ನು ನಾನು ಇಷ್ಟಪಟ್ಟು ಕೊಂಡ್ಕೊಳ್ಳೋಣ ಅಂಥೇಳಿ ಆ ಶಾಪ್ಗೆ ಹೋಗಿ ಇದರ ಬೆಲೆಯನ್ನು ಕೇಳಿ, ಇದನ್ನು ಬಿದಿರಿಂದ ಮಾಡಿದ್ದಾರೆ ಮತ್ತು ಪಾಲಿಷ್ ಕೂಡ ಮಾಡಿದ್ದಾರೆ. ಸಾಕಷ್ಟು ಇತ್ತು ನೋಡಿ. ಇದು ಹೀರೆ ಮತ್ತು ಸೋರೆಯ ಒಣಗಿದ ಸಿಪ್ಪೆಯನ್ನು ಮೈ ಉಜ್ಜಲಿಕ್ಕೆ ಬಳಸ್ತಾರೆ ನೋಡಿ. ಸಾಕಷ್ಟು ಬಗೆಯ ಬುಟ್ಟಿಗಳಿದು. ನಾನು ಆಯ್ಕೆ ಮಾಡಿಕೊಂಡಂಥ ಬುಟ್ಟಿ ಇದಾಗಿತ್ತು. ಇದಕ್ಕೆ 150 ರೂಪಾಯಿ ಏನೋ ಹೇಳಿದರು. ಆದರೆ ಬೆಲೆ ಜಾಸ್ತಿಯೇ. ಆದರೆ ನೆನಪಲ್ಲಿ ಉಳಿಯುತ್ತೆ, ನಾನು ಮಡಿಕೇರಿಗೆ ಬಂದಾಗ ತಗೊಂಡಂತು ಅನ್ನೋ ಕಾರಣಕ್ಕೆ ನಾನು ಇದನ್ನು ತಗೊಂಡೆ. ಇಲ್ಲಿ ಸಾಕಷ್ಟು ಬಗೆಯ ಅಂತಹ ವಸ್ತುಗಳು ಇದ್ದವು. ಆದರೆ ಅದರ ಬಗ್ಗೆ ನನಗೆ ಆಸಕ್ತಿ ಇರಲಿಲ್ಲ. ಸದ್ಯ ನಾವೇನು ಕೊಂಡ್ಕೋತೀವಿ ಅದರ ಬಗ್ಗೆ ಮಾತ್ರ ಯೋಚನೆ ಮಾಡೋಣ ಅಂಥೇಳಿ ಅದನ್ನು ಒಂದಷ್ಟು ವಿಡಿಯೋ ತಗೊಂಡು ಅದನ್ನು ನಾನು ಕೊಂಡ್ಕೊಂಡೆ. ಮತ್ತು ಮಡಿಕೇರಿ ವಿಶೇಷತೆ ಏನಪ್ಪ ಕೂರ್ಗ್ದು ಅಂತ ಸರಿತಾ ಅವ್ರು ಆಗಾಗ ಹೇಳ್ತಾಯಿದ್ರು. ಇದು ಕಳಲೆ ಅಂತೇಳಿ ಮಂಗಳೂರು ಅಂದರೆ ಮಡಿಕೇರಿ ಕೂರ್ಗ್ ಸಂದ ಅಲ್ಲಿನ ಜನ ಹೆಚ್ಚಾಗಿ ಇದನ್ನು ಅಡುಗೆಗೆ ಬಳಸ್ತಾರೆ. ಇದೆಲ್ಲ ನೇಚರಲ್ಲಿ ಸಿಗುವಂಥದ್ದು, ಅದನ್ನು ತಂದು ಮಾರಾಟ ಮಾಡ್ತಾರೆ. ನೋಡಿ, ಈ ಥರದ್ದಿರುತ್ತೆ. ಇದರೊಳಗಡೆ ಕಳಲೆ ಇದೆ. ಇದು ಕಾಡು ಆಗಲ ಅಂತ ಹೇಳಿದರು. ಇದ್ರ ಬಗ್ಗೆ ಹೇಗೆ ಗೊತ್ತಿಲ್ಲ. ಇದು ಕಾಡು ಮಾವು, ಪುಟ್ಟ ಪುಟ್ಟ ಮಾವು. ಅದು ಚೆಂದ ಇರಲಿಲ್ಲ, ಕೊಂಡ್ಕೊಳ್ಳೋಣ ಅಂದ್ಕೊಂಡೆ. ಮತ್ತು ಪ್ಯಾಷನ್ ಫ್ರೂಟ್ ಇದೆ, ಕಾಡು ಬಾಳೆ ಇದೆ, ಒಂಥರ ವಿಭಿನ್ನ ಬಗೆಯ ಇವೆಲ್ಲ ಅದೇ ಮಡಿಕೇರಿಯ ಕಾಡುಗಳಲ್ಲಿ ಸಿಗುವಂಥವು. ಮತ್ತು ಅದನ್ನು ಕೊಂಡು ತಂದು ಮಾಡಲಿಕ್ಕಾಗದೇ ಇದ್ದವರು ಈ ಥರ ಮಾರಾಟ ಇಟ್ಟಾಗ ಅದನ್ನು ತೆಗೆದುಕೊಂಡು ಅಡುಗೆಗೆ ಬಳಸುವಂಥದ್ದು ಸಾಮಾನ್ಯ. ಮತ್ತು ಅಲ್ಲಿಯವರು ಹೆಚ್ಚು ಇದನ್ನು ಬಳಸೋದ್ರಿಂದ ಮಾಮೂಲಿಯಾಗಿ ಬಂದು ಇದನ್ನು ಕೊಂಡು ಹೋಗ್ತಾರೆ. ಇದು ಈ ಕಾಡು ಹಾಗಲ ಮತ್ತು ಇವುಗಳ ಬಗ್ಗೆ ಹೇಗೆ ಅಡುಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ಅವುಗಳನ್ನೆಲ್ಲ ಕೊಂಡ್ಕೊಳ್ಳಲಿಲ್ಲ. ನೋಡಿ ಖುಷಿಯಾಯಿತು, ಒಮ್ಮೆ ನೋಡೋಣ ಅಂಥೇಳಿ ಬಂದು ನೋಡಿದೆ. ಮತ್ತು ನಾನು ಮಾರ್ಗ ಮಧ್ಯದಲ್ಲಿ ಇದು ಸುವರ್ಣಗೆಡ್ಡೆ ಮತ್ತು ಅಲಸಂದೆ ಚೊಟ್ಟು ಅಂತ ಹೇಳ್ತಾರಲ್ಲ, ಅದನ್ನು ಕೊಂಡ್ಕೊಂಡೆ. ಅಂದರೆ ವಿಶೇಷ ಏನಿದೆ ಮಂಗಳೂರಲ್ಲಿ ಅಥವಾ ಮಡಿಕೇರಿ ಅನ್ನೋದು ನನ್ನ ಇದಾಗಿತ್ತು, ಹಾಗಾಗಿ ಕೊಂಡ್ಕೊಂಡೆ. ಇದ್ರ ಒಂದು ಸ್ವಲ್ಪ ಮೊಳಕೆ ಬರ್ತದೆ, ಇದನ್ನು ನಾನು ಪಾಟಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಚೊಟ್ಟು ಅಂತ ನಾನು ಅದನ್ನು ವಿಡಿಯೋ ತೊಗೊಳ್ಳಿಲ್ಲ. ಒಂದು 60 ರೂಪಾಯಿಗೆ ಒಂದಷ್ಟು ಕೊಟ್ಟರು.
ಅದನ್ನು ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡಿ ನಾನು ಸೊಪ್ಪಿನ ಇದು ಪಲ್ಯ ಮಾಡಿ ಮತ್ತು ಬೇಳೆ ಸಾಂಬಾರಿಗೂ ಕೂಡ ಬಳಸಿದೆ. ನೋಡಿ, ನಾನು ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಒಂದು ನರ್ಸರಿಗೆ ಹೋಗಿದ್ದೆ. ಅಲ್ಲಿ ಕೊಂಡಂತಹ ಅಲ್ಲಿ ಒಂದಷ್ಟು ಒಂದು 3 ಬಗೆಯ ಗಿಡಗಳನ್ನು ಕೊಂಡ್ಕೊಂಡೆ. ಮತ್ತು ಅದರಲ್ಲಿ ವಿಶೇಷವಾದದ್ದು ಏನಿದೆ, ಮತ್ತು ನನ್ನಲ್ಲಿ ಇಲ್ಲದ ಗಿಡಗಳೇನಾದರೂ ಇದೆಯಾ, ಮತ್ತು ನಾನು ಅಲ್ಲಿ ಅಂಬೂರು ಮಲ್ಲಿಗೆ ತೊಗೋಬೇಕು ಅಂತ ಹೋದೆ. ಅದು ಪ್ರೈವೇಟ್ ನರ್ಸರಿ ಮತ್ತು ಕೇರಳದವರು ಅನಿಸುತ್ತೆ, ಅವ್ರಿಗೆ ನಮ್ಮ ಭಾಷೆ ಬರಲ್ಲ. ತುಂಬ ಬೆಲೆ ಜಾಸ್ತಿ ಅನ್ನಿಸ್ತು. ಆದರೂ ವಿಧಿ ಇಲ್ಲದೆ ತೊಗೊಳ್ಳೇಬೇಕಾಯಿತು. ಸಾಕಷ್ಟು ಗಿಡಗಳಿದ್ವು. ಇದೊಂದು ವಾಣಿಜ್ಯ ದೃಷ್ಟಿಯಿಂದ ಇಟ್ಟಂಥ ನರ್ಸರಿ ಅನಿಸುತ್ತೆ. ಇಲ್ಲಿ ವೀಳ್ಯ ಮತ್ತು ಅಡಿಕೆ, ತೆಂಗು ಎಲ್ಲ ಆಯಿತು. ನಾನು ನೈದಿಲೆ ಇವುಗಳನ್ನೆಲ್ಲ ಒಂದಷ್ಟು ಶೂಟ್ ಮಾಡ್ಕೊಂಡು ಅಂದ್ಕೊಂಡು ಹೋದೆ. ಇವುಗಳನ್ನೆಲ್ಲ ಕೊಂಡು ತರೋಕ್ಕೆ ಆಗಲ್ಲ, ಸುಮ್ಮನೆ ನೋಡಿದೆ. ಏಕೆಂದರೆ ಇದು ಮೈಸೂರಲ್ಲೇ ನಂಗೆ ಸಿಗುತ್ತೆ. ಹಾಗಾಗಿ ಸುಮ್ಮನೆ ಕುತೂಹಲಕ್ಕೆ ನರ್ಸರಿಗೆ ಬಂದಿದ್ದೀನಲ್ಲ ಅಂಥೇಳಿ ಇವುಗಳನ್ನೆಲ್ಲ ನೋಡಿದೆ. ಸಮಯ ಕಡಿಮೆ ಇದ್ದರಿಂದ ನಾನು ಈ ಗಿಡ ತಗೊಂಡೆ. ಇದು ತುಂಬ ನೆಕ್ಕರಿಕೆ ರೀತಿಯೇ ಇದೆ. ಇದನ್ನು ನಾನು ಅಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇಲ್ಲಿ ತಂದ ಮೇಲೆ ಇದನ್ನು ಶೂಟ್ ಮಾಡಿದೆ. ಇಲ್ಲಿ ಎರಡು ಹೂವು ಇತ್ತು. ಒಂದು ಹೂವು ನಾವು ಕಾರಲ್ಲಿ ಬರಬೇಕಾದ್ರೆ ಎಲ್ಲೋ ಬಿದ್ದು ಹೋಗಿದೆ. ಮತ್ತು ಇದೊಂದು ಮುತ್ತು ಮಲ್ಲಿಗೆಯ ಪರ್ಪಲ್ ಕಲರ್ ಇದು ತುಂಬ ರೇರು, ಹಾಗಾಗಿ ಇದನ್ನು ಕೂಡ ತಗೊಂಡೆ. ಇದಕ್ಕೆ 150 ತಗೊಂಡ್ರು, ಅದಕ್ಕೆ 100 ರುಪೀಸ್ ತಗೊಂಡ್ರು. ಒಂದು ಬಿಳಿ ಗುಲಾಬಿ ಕೂಡ ತಗೊಂಡೆ. ಅದೊಂದು ಪುಟ್ಟದಿತ್ತು. ನನ್ನ ಹತ್ರ ಬಿಳಿ ಇರಲಿಲ್ಲ, ನೋಡೋಣ ಇದೆ, ಆದರೆ ಈ ಥರದ ಹೈಬ್ರಿಡ್ ಇರಲಿಲ್ಲ, ದೇಶಿ ಇದೆ. ಇರಲಿ ನೆನಪಿಗೆ ಅಂತ ಈ ಮೂರನ್ನು ತಂದಿದ್ದೀನಿ ಅಂಗಡದಲ್ಲಿ. ಇನ್ನೂ ಇದು ನಮ್ಮ ವಾತಾವರಣಕ್ಕೆ ಹೊಂದಿಕೊಂಡ ನಂತರ ಅದನ್ನು ಭೂಮಿಗೆ ಅಥವಾ ಪಾಟ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಇಷ್ಟ ಆಯಿತು ಇದು. ನೆಕ್ಕರಿಕೆ ಜಾತಿಯದೇ. ಸಸ್ಯಶಾಸ್ತ್ರಜ್ಞರು ಅದನ್ನು ವಿಭಿನ್ನ ಬಗೆಗಳಲ್ಲಿ ಇದು ಮಾಡಿದ್ದಾರೆ. ನನಗೆ ಇದು ತುಂಬ ಹುಡುಕ್ತಾ ಇದ್ದೆ, ಸದ್ಯ ಸಿಕ್ತು ನನಗೆ, ಹಾಗಾಗಿ ಅದನ್ನು ತಗೊಂಡೆ. ನೋಡಬೇಕು, ಇನ್ನೊಂದೆರಡು ದಿನ ಅದು ನಮ್ಮ ವಾತಾವರಣಕ್ಕೆ ಸೆಟ್ ಆದಮೇಲೆ ಅದನ್ನು ಭೂಮಿಗೆ ಹಾಕೋ ಪ್ರಯತ್ನ ಮಾಡ್ತೇನೆ. ಚಂದದ ಹೂವು ನೋಡಲಿಕ್ಕಂತೂ ತುಂಬ ಕಲ್ಲರಾಗಿದೆ. ಮತ್ತು ಮಾರ್ಗ ಮಧ್ಯದಲ್ಲಿ ರಂಬೂಟ್ ಅಂತೇಳೋ ಕೇರಳ ಫ್ರೂಟ್ ಅನಿಸುತ್ತೆ ಇದು. ಅದು ಬೆಲೆ ಕಡಿಮೆ ಇರ್ಬೋದು ಅಂತ ಅಂದ್ಕೊಂಡು ಕೇಳಿದ್ವಿ, 500 ರೂಪಾಯಿ kg ಅಂತ ಹೇಳಿದರು. ಇದೊಂದು ರೀತಿ ನಮ್ಮ ಎಳನೀರಲ್ಲಿ ಒಳಗಡೆ ಬರುತ್ತಲ್ಲ ತಿರುಳು, ಆ ಥರ ಇರುತ್ತೆ, ಒಂಥರ ಸ್ವಾದಿಷ್ಟವಾಗಿರುತ್ತೆ, ತುಂಬ ಇಷ್ಟ ನನಗೆ. ಹಾಗಾಗಿ ಅರ್ಧ kg ಅಷ್ಟೇ ತಗೊಂಡಿದ್ದು. ಅಂದರೆ ಫುಟ್ಪಾತಲ್ಲಿ ಮಾರೋದ್ರಿಂದ ಅಧಿಕ ಬೇಡಿಕೆಗೆ ಮಾರಾಟ ಮಾಡ್ತಾರೆ ಅವರು, ಕಡಿಮೆಗೇನು ಕೊಡಲ್ಲ. ಹಾಗಾಗಿ ಬಂದಿದ್ವಲ್ವ, ಅದು ಕಣ್ಣಿಗೆ ಕಾಣ್ತಲ್ಲ, ತೊಗೊಂಡ್ವಿ. ತುಂಬ ಖುಷಿ ಆಯ್ತು ನನಗೆ ಹಣ್ಣು ನೋಡಿ. ಆದರೆ ನಮ್ಗೆ ಹಾಕಿದ್ದ ಹಣ್ಣುಗಳೆಲ್ಲ ಒಂದೆರಡು ಮೂರು ಕೊಳ್ತೋಗಿದ್ವು. ನಾವು ಕಾರಲ್ಲಿ ಕೂತ್ಕೊಂಡು ಮಳೆ ಆದ್ದರಿಂದ ಅವ್ರು ಕೊಟ್ಟದ್ದನ್ನು ಇಸ್ಕೋಬೇಕು. ಮೋಸ ಅಂತೂ ಖಂಡಿತ ಇರುತ್ತೆ.
ಅದನ್ನು ನೋಡಿ ತೊಗೋಬೇಕಷ್ಟೆ. ನಾವು ಹಣ್ಣು ಅನ್ನೋ ಕಾರಣಕ್ಕೆ ಕಂಡಂಥವೆಲ್ಲ ತಗೋತೀವಿ. ಆದರೆ ಮೋಸಗಾರರು ಯಾವ ರೀತಿಯಾದರೂ ಮೋಸ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ನನಗೊಮ್ಮೆ ಬೇಜಾರಾಗುತ್ತೆ, ಯಾಕೆ ನಾವು ಕೊಟ್ಟ ಹಣಕ್ಕೆ ಸರಿಯಾಗಿ ಕೊಡಲ್ಲ ಅಂತ ಬೇಸರ ಆಗುತ್ತೆ. ಏನೋ ಇದು ಮಾರಾಟಗಾರರ ಟಿಪ್ಸ್, ಟ್ರಿಕ್ಸ್ ಅಂತ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಮಾರ್ಗ ಮಧ್ಯದಲ್ಲಿ ನನಗೆ ಮೂಡುಬಿದ್ರೆಯಿಂದ ಆರಂಭ, ಅಂದರೆ ಮೂಡುಬಿದ್ರೆಗೆ ಹೋಗೋ ತನಕನೂ, ಮಲೆನಾಡು ಎಲ್ಲ ಆರಂಭವಾಗುತ್ತೆ ಅಲ್ಲೆಲ್ಲ ಈ ರಥಪುಷ್ಪ ಅಂತ ಹೇಳ್ತೀವಿ, ತೇರು ಅಂತ, ಅದು ತಂತಾನೇ ಬೆಳೆಯುತ್ತೆ. ಹೆಚ್ಚು ತೇವಾಂಶ ಇರೋ ಕಡೆ ಹೆಚ್ಚು ಬೆಳೆಯುತ್ತೆ. ಆ ಹೂವಿನ ಗಿಡವನ್ನು ನಾನು ಶೂಟ್ ಮಾಡಬೇಕು ಅಂತ ತುಂಬ ಆಸೆಪಟ್ಟೆ, ಆಗಲಿಲ್ಲ. ಆಮೇಲೆ ಕಳೆಗೆ ಇಳಿದು ಒಂದೆರಡು ಆ ರಥಪುಷ್ಪದ ದೇಟುಗಳನ್ನು ತಗೊಂಡೆ. ಖುಷಿ ಆಯಿತು. ಅದನ್ನು ನಾನಂತೂ ಕಣ್ಣಾರೆ ನೋಡೋಕ್ಕಾಗಲ್ಲ, ಕಾರಲ್ಲಾದರೂ ಇಟ್ಕೊಂಡು ಕೂತ್ಕೊಳ್ಳೋಣ ಅಂದ್ಬಿಟ್ಟು ತಗೊಂಡೋದೆ. ಇದಾಗಲೇ ಅಂಗಳದಲ್ಲಿ ಹಾಕಿದ್ದೀನಿ. ನನಗೆ ಹೂವು ಕೂಡ ಬಂದಿದೆ. ಅಂದರೆ ತೇವಾಂಶ ಇರೋದನ್ನು ನೋಡ್ಕೊಂಡಿರೋದ್ರಿಂದ ಹೂವು ಕೂಡ ಬಂತು. ತುಂಬ ಖುಷಿಯಾಯಿತು. ಎಲ್ಲಂದರಲ್ಲಿ ನಾವು ನಿರೀಕ್ಷೆಗೂ ಮಾಡದಂತಹ ಈ ಥರದ ಕುಸುಮಗಳನ್ನು ನೋಡೋದೇ ಒಂದು ಖುಷಿ. ಇದನ್ನು ಮಲೆನಾಡಿಗರು ತಮ್ಮ ಹಬ್ಬಗಳಲ್ಲಿ ಕೂಡ ಇದನ್ನು ವಿಶೇಷವಾಗಿ ಪೂಜೆಗೆ ಸಂಪ್ರದಾಯಗಳಲ್ಲಿ ಬಳಸ್ಕೊಂಡಿದ್ದಾರೆ. ನನಗೆ ತುಂಬ ಇಷ್ಟಪಟ್ಟು ಅದನ್ನು ಅಂಗಳದಲ್ಲಿ ಬಳಸಿದ್ದೀನಿ ಕೂಡ. ಅಂದರೆ ತೇವಾಂಶ ಇರಬೇಕು ಮತ್ತು ನೆರಳನ್ನು ಹೆಚ್ಚು ಬೇಡುತ್ತೆ, ಹೆಚ್ಚು ತೇವಾಂಶ ಇರಬೇಕು ಆ ಗಿಡಕ್ಕೆ. ತುಂಬ ಖುಷಿಯಾಯಿತು ನನಗೆ ಆ ಹೂವನ್ನು ನೋಡಿ. ಮತ್ತು ಅದನ್ನು ಒಂದಷ್ಟು ತೆಗೆದಿಟ್ಕೊಂಡು ಕೂಡ ಬಂದೆ. ಸಾಕಷ್ಟು ಹೂವಿನ ಗಿಡಗಳು ಮತ್ತು ವಿಭಿನ್ನ ಮಲೆನಾಡಿನ ಹೂವುಗಳು ಸಾಕಷ್ಟು ಇದ್ದವು. ಆದರೆ ಅವುಗಳನ್ನೆಲ್ಲ ಸೆರೆ ಹಿಡಿಯೋ ಯೋಗ ನಮಗೆ ಸಿಗೋದಿಲ್ಲ. ಇದಾಗಿತ್ತು ಇಂದಿನ ವಿಶೇಷ.